ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತು ಶುಕ್ರವಾರ ಶುಕ್ರವಾರ ಬೆಳಿಗ್ಗೆಯಿಂದಲೇ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ತಿಂಡಿಗೆ ಅಂತ ಹೇಳಿ ಚಿತ್ರಾನ್ನನ ಮಾಡಿದ್ದೆ. ಹಾಗೆ ಮಕ್ಕಳಿಗೆ ಅಂತ ಹೇಳಿ ಪನ್ನೀರ್ ಟಿಕ್ಕಾ ರೆಸಿಪಿನ ಮಾಡಿದ್ದೆ. ಸೊ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಮೀಶೋ ಸ್ಯಾರಿ ಕೂಡ ತರಿಸಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಸ್ವಲ್ಪ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ಆ್ಯಸ್ ಯೂಸ್ವಲ್ ಶುಕ್ರವಾರ ಅಂದರೆ ಸ್ವಲ್ಪ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಎಷ್ಟೇ ಸರಿ ಕ್ಲೀನ್ ಮಾಡಿದರೂ ಕೂಡ ಶುಕ್ರವಾರ ಒಂದು ಸರಿ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಒರೆಸಿ, ಬಾಗಿಲು ನೀರು ಹಾಕಿ, ರಂಗೋಲಿ ಬಿಟ್ಟು, ಸೊ ಅದಾದ ನಂತರ ಸ್ನಾನ ಮಾಡಿ ಪೂಜೆ ಮಾಡಿದ್ರೇ ಒಂದು ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಿರುತ್ತೆ. ಸೊ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲೂ ಕೂಡ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಇದೆಲ್ಲ ಮುಗಿಸಿದ್ದೆ. ಸೊ ಇದಾದ ನಂತರ ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಚಿತ್ರಾನ್ನ ಮಾಡಿದ್ದೆ. ಸ್ವಲ್ಪ ಬಟ್ಟೆಗಳು ವಾಶ್ ಮಾಡೋದೆಲ್ಲ ಕಡಿಮೆನೇ ಇತ್ತು. ಸೊ ವಾಷಿಂಗ್ ಏನು ಹಾಕೋಕ್ಕೆ ಹೋಗಲಿಲ್ಲ. ಸೊ ಜಸ್ಟ್ ಇದಿಷ್ಟು ನನ್ನ ಒಂದು ರೊಟೀನ್ ಆಗಿತ್ತು. ಸ್ಪೆಷಲ್ ಪೂಜೆಗಳಂದರೆ ಸೋಮವಾರ, ಶುಕ್ರವಾರ, ಈ ರೀತಿ ಅಮಾವಾಸ್ಯೆ, ಪೌರ್ಣಮಿ, ಈ ರೀತಿ ಆ ಒಂದು ಸ್ಪೆಷಲ್ ಡೇಸ್ಗೆಲ್ಲ ಮಾಮೂಲಿ ಸ್ವಲ್ಪ ಈ ಥರ ಲೈಟಾಗಿ ಏನಾದರೂ ಮಾಡಿಬಿಟ್ರೆ ಒಳ್ಳೆಯದು. ಯಾಕಂದರೆ ಕೆಲಸಗಳು ಬೇಗ ಆಗಿಬಿಡುತ್ತೆ. ಈ ದೋಸೆ, ಚಪಾತಿ, ಇಡ್ಲಿ ಆ ಥರ ಎಲ್ಲ ಹಾಕೋಕ್ಕೆ ಹೋದರೆ ಅವತ್ತಿನ ದಿವಸ ಕೆಲಸಗಳೆಲ್ಲ ಸ್ವಲ್ಪ ಮುಂದೆ ಮುಂದೆ ಹೊರ್ಟೋಗುತ್ತೆ, ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿದ್ದೆ ಅಷ್ಟೇ. ಹಾಗೆಯೇ ಒಂದಷ್ಟು ತರಕಾರಿಗಳು ಕೂಡ ತಂದಿದ್ದರು. ಸೊ ಅದನ್ನು ಕೂಡ ಸ್ಟೋರ್ ಮಾಡ್ಕೊಳ್ಳೋಣ ಫ್ರಿಡ್ಜ್ಗೆ ಅಂತ ಹೇಳಿ ಸೊ ಇದೆಲ್ಲದನ್ನು ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಸಪ್ರೇಟ್ ಇದಕ್ಕೆ ಫ್ರಿಡ್ಜಲ್ಲಿ ಜೋಡಿಸುವಂಥ ಒಂದಷ್ಟು ಬಾಕ್ಸಸ್ಗಳನ್ನ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆಗ್ತಾಯಿಲ್ಲ. ನೋಡೋಣ ಯಾವತ್ತಾಗುತ್ತೋ ಅವತ್ತು ತರಿಸ್ತೇನೆ. ಬಟ್ ನನಗೆ ಒಂದು ಯೋಚನೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಹಿಡಿಯುತ್ತೆ ಅದು. ಸೊ ಹಂಗಾಗಿ ಯೂಸ್ಫುಲ್ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಮೇಲೇ ಇದ್ದೀನಿ. ಸೊ ಯಾರೆಲ್ಲ ಯೂಸ್ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ, ಆ ರೀತಿ ಕಂಟೈನರ್ಸ್ ಯೂಸ್ ಆಗುತ್ತಾ ಫ್ರಿಡ್ಜಲ್ಲಿ ಅಂತ. ತರಕಾರಿಗಳು ಅಂದರೆ ಒಂದಷ್ಟು ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಮಾತ್ರನೇ ಇತ್ತು. ಸೊ ಇನ್ನುಳಿದಂತೆ ಟೊಮೊಟೊ ಆಗಿರ್ಬೋದು, ಕ್ಯಾರೆಟ್, ಬೀನ್ಸ್ ಮತ್ತು ಸೊಪ್ಪುಗಳು ಎಲ್ಲ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಸತೀಶ್ ಅವರೇ ಹೋಗಿ ತಂದಿದ್ದರು. ನಾವು ಹೋಗಬೇಕು ಅಂದರೆ ಬೆಳ ಬೆಳಗ್ಗೆನೇ ಹೋಗಬೇಕಾಗತ್ತೆ. ಸೊ ಬೆಳಿಗ್ಗೆ ಟೈಮೆಲ್ಲ ಟಿಫನ್ ಮಾಡೋ ಟೈಮ್ ಅಲ್ವಾ, ಸೊ ನಾನು ಹೋಗ್ಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅವರೇ ಹೋಗಿ ತಂದುಬಿಟ್ಟಿರ್ತಾರೆ. ಹಾಗೆ ತರಕಾರಿದೆಲ್ಲ ಕ್ಲೀನ್ ಮಾಡಿ ಮತ್ತೆ ಗಲೀಜಾಗಿರುತ್ತೆ. ಸೊ ಸೊಪ್ಪು ವೇಸ್ಟ್ ಸೊಪ್ಪು ಅದು ಇದು ಎಲ್ಲ ಬಿಸಾಕಿ, ಸೊ ಮತ್ತೆ ಕಸ ಎಲ್ಲ ಗುಡಿಸಿ ಇವಾಗ ಪಾತ್ರೆ ಇತ್ತು ಒಂದಷ್ಟು, ಸೊ ಅದನ್ನು ಕೂಡ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ.
ಸೊ ಇದಿಷ್ಟು ನಮ್ಮ ಒಂದು ಮಾರ್ನಿಂಗ್ ರೊಟೀನ್ ಆಗಿತ್ತು. ಸೊ ಇದಾದ ನಂತರ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಬೇಕಾಗಿತ್ತು. ಸೊ ಅದೆಲ್ಲ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂತು. ಆ್ಯಕ್ಚುಲಿ ಮೀಶೋಯಿಂದ ಒಂದು ಪಾರ್ಸಲ್ ಆರ್ಡರ್ ಮಾಡಿದ್ದೆ. ಒಂದು ಸ್ಯಾರಿನ ಬುಕ್ ಮಾಡಿದ್ದೆ. ಇದು ಬಂದು ಜಸ್ಟ್ ಒನ್ ನೈಂಟಿ ರುಪೀಸಲ್ಲಿ ಸಿಕ್ಕಿದ್ದಂಥದ್ದು. ಆಫರ್ ಇತ್ತು ಆ್ಯಕ್ಚುಲಿ. ಇನ್ನು ಬೇರೆ ಟೈಮಲ್ಲಿ ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಇರುತ್ತೆ, ಬಟ್ ಒನ್ ನೈಂಟಿ ತ್ರೀ ಏನೋ ಇತ್ತು ಆಫರ್ ಇತ್ತಿದ್ರಿಂದ. ಸೊ ಅದಕ್ಕೋಸ್ಕರ ಹೇಗೆ ಬರುತ್ತೆ ಏನೋ ನೋಡೋಣ ಅಂತ ಹೇಳಿ ಬುಕ್ ಮಾಡಿದ್ದೆ. ಸೊ ಇದು ಬಂದು ಪಿಂಕ್ ಕಲರ್ ಸ್ಯಾರಿ. ಆ್ಯಕ್ಚುಲಿ ನನಗೆ ನನ್ನ ಹತ್ರ ಆಲ್ಮೋಸ್ಟ್ ಸ್ವಲ್ಪ ಪಿಂಕ್ ಕಲರ್ನೇ ಜಾಸ್ತಿ ಇದೆ. ಸೊ ಈ ವಿಡಿಯೋ ನೋಡಿದ್ಮೇಲೆ ನಮ್ಮ ಅತ್ತಿಗೆ ಮಗಳು ಚೈತ್ರ ಬೈತಾ ಇರ್ತಾಳೆ, ಸೊ ಪಿಂಕ್ ಕಲರೇ ತಗೊಂಡಿದ್ದೀರಾ ಅಂತ. ಹಾಗೆ ನಮ್ಮ ಅಕ್ಕನ ಮಕ್ಕಳು ಕೂಡ ಸಂಧ್ಯಾ ಸಿಂಧು ಎಲ್ಲರೂ ಕೂಡ ಬೈಕೊತಾ ಇರ್ತಾರೆ, ಮತ್ತೆ ಪಿಂಕ್ ತಗೊಂಡಿದ್ದೀರಾ ಅಂತ. ಆ್ಯಕ್ಚುಲಿ ನನಗೆ ಇದು ಸ್ವಲ್ಪ ಮೆರೂನ್ ರೀತಿ ಕಾಣ್ತು, ಬಟ್ ಇರಲಿ ಅಂತ ಹೇಳಿ ಬುಕ್ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿದೆ ಸ್ಯಾರಿ. ಈ ಗೋಲ್ಡ್ ಲೈನ್ಸ್ ಏನಿದೆ ಮಧ್ಯ ಮಧ್ಯ ಬಂದಿರುವಂಥದ್ದು, ಹಾಗೆಯೇ ಸ್ಯಾರಿ ಕುಚ್ಚು ಕೂಡ ಕೊಟ್ಟಿದ್ದಾರೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಮೇಯ್ನಾಗಿ ಬ್ಲೌಸ್ ಪೀಸು ಬ್ಲೌಸ್ ಪೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಈ ರೀತಿ ಬ್ಲೌಸ್ ಪೀಸ್ನ ನಾವು ಒಂದು ಸರಿ ಸ್ಟಿಚ್ ಮಾಡ್ಕೊಂತು ಅಂದರೆ ಬೇರೆ ಬೇರೆ ಸ್ಯಾರಿಗಳಿಗೂ ಕೂಡ ನಾವು ಯೂಸ್ ಮಾಡ್ಕೊಬೋದು. ಅದರಲ್ಲೂ ಪ್ಲೇನ್ ಸ್ಯಾರೀಸ್ಗಳಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿಯಾಗಿ ಕಾಣುತ್ತೆ. ನನ್ನ ಹತ್ರ ಒಂದು ಆಲ್ರೆಡಿ ಒಂದು ಬ್ಲ್ಯಾಕ್ ಬ್ಲೌಸ್ ಇತ್ತು, ಅದ್ರ ಜೊತೆ ಪೇರಪ್ ಮಾಡಿ ನಾನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನೇನೋ ಸರ್ಕಸ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ಲೌಸ್ ಈ ಸ್ಯಾರಿಗೆ ಹೇಗೆ ಕಾಣುತ್ತೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಏನೋ ಸರ್ಕಸ್ ಮಾಡ್ತಾಯಿದ್ದೀನಿ. ಸೊ ಒನ್ ನೈಂಟಿ ರುಪೀಸ್ಗೆ ಬ್ಲೌಸ್ ಪೀಸ್ಗೆ ನಮಗೆ ಒನ್ ನೈಂಟಿ ರುಪೀಸ್ ಆಗುತ್ತೆ. ಸೊ ಒನ್ ನೈಂಟಿ ರುಪೀಸ್ಗೆ ಏನು ಬರುತ್ತೆ ಅಲ್ವಾ? ಒಂದು ಚೆನ್ನಾಗಿರೋ ಬ್ಲೌಸ್ ಪೀಸ್ನ ನಾವು ತಗೊತೀನಿ ಅಂದ್ರೇ ನಮಗೆ ಟೂ ಹಂಡ್ರೆಡ್ ಆಗುತ್ತೆ. ಸೊ ಅಂಥದ್ರಲ್ಲಿ ಇಂಥ ಬ್ಲೌಸ್ ಪೀಸ್ ಜೊತೆ ಒಂದು ಸ್ಯಾರಿನ ಕೊಟ್ಟಿದ್ದಾರೆ ಅಂದರೆ ತುಂಬಾ ರೀಸನಬಲ್ ಅಂತಲೇ ಹೇಳ್ಬೋದು. ಬ್ಲೌಸ್ ಪೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಮಕ್ಕಳಿಗೆ ಅಂದರೆ ಈ ಒಂದು ಕಾಲೇಜ್ಗೆ ಹೋಗುವಂಥ ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಒಂದು ಸ್ಯಾರಿ. ಇದ್ರ ಜೊತೆ ಬೆಲ್ಟ್ ಎಲ್ಲ ಹಾಕ್ಕೊಂಡು ಪೇರಪ್ ಮಾಡಿಕೊಂಡು ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೂ ಕೂಡ ಈ ಒಂದು ಸ್ಯಾರಿ ಇಷ್ಟ ಆದರೆ ಸೊ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಈ ಒಂದು ಸ್ಯಾರಿ ಟೈಪಲ್ಲೇ ಬೇರೆ ಬೇರೆ ಕಲರ್ಸ್ ಕೂಡ ನಿಮಗೆ ಅವೈಲಬಲ್ ಇದೆ. ಬ್ಲೂ ಆಗಿರ್ಬೋದು, ರೆಡ್ ಆಗಿರ್ಬೋದು, ಈ ಕಲರ್ಸ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ನನಗೆ ಈ ಪಿಂಕ್ ಕಲರ್ ಇರಲಿ ಅಂತ ಹೇಳಿ ಸೊ ತರಿಸಿದ್ದೆ. ಸೊ ನೆಕ್ಸ್ಟ್ ಇದು ಬಂದು ಸಂಜೆಯ ಲಾಗ್ ಆಗಿರುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ಕೇಳ್ತಾಯಿದ್ರು ಪನ್ನೀರ್ ಟಿಕ್ಕಾ ಮಾಡಿ ಅಮ್ಮ ಅಂತ ಹೇಳಿ. ಸೊ ಪನ್ನೀರಲ್ಲಿ ಟಿಕ್ಕಾ ಮಾಡಿರಲಿಲ್ಲ, ಬೇರೆ ರೆಸಿಪಿಗಳು ಮಾಡಿದ್ದೆ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಕೊತ್ತಂಬರಿ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಮೆಣಸಿನ ಪುಡಿ, ಹಾಗೆಯೇ ಕಸ್ತೂರಿ ಮೇಥಿ ಮತ್ತು ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಕೂಡ ತಗೊಂಡಿದ್ದೀನಿ. ಮೇಯ್ನಾಗಿ ನಮಗೆ ಒಂದು ಕಪ್ಪು ಮೊಸರಷ್ಟು ತಗೊಂಡಿದ್ದೀನಿ. ಈ ಒಂದು ಮೊಸರಿಂದನೇ ನಮಗೆ ಒಂದು ಫ್ಲೇವರ್ ಟೇಸ್ಟ್ ಎಲ್ಲ ಸಿಗುವಂಥದ್ದು. ಹಾಗೆ ಇದೊಂದು ಪನ್ನೀರ್ ಪ್ಯಾಕೆಟ್ ಕೂಡ ತರಿಸಿದ್ದೆ. ಸೊ ಇದು ಬಂದು ಟೂ ಹಂಡ್ರೆಡ್ ಗ್ರಾಮ್ ಇರುವಂಥದ್ದು.
ಪನ್ನೀರಲ್ಲಿ ನಮಗೆ ಹೇರಳವಾಗಿ ಪ್ರೋಟೀನ್ ಅಂಶ ಇರೋದ್ರಿಂದ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ನೀವು ಈ ಒಂದು ಪನ್ನೀರ್ ಟಿಕ್ಕನ ನಾವು ತಿನ್ನಬೇಕು ಅಂತ ಅನಿಸಿದಾಗ ನಾವು ರೆಸ್ಟೋರೆಂಟ್ಗೆ ಅಥವಾ ಹೋಟೆಲ್ಗೆ ಹೋಗಿ ತಿನ್ನಬೇಕಾಗಿಲ್ಲ. ಈ ರೀತಿ ನಾವು ಮನೆಯನ್ನೇ ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಾರೆ. ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ಟಾಗ ಇಷ್ಟ ಆಗುತ್ತೆ. ಈಗಿನ ಕಾಲದ ಮಕ್ಕಳಿಗೆ ಬಜ್ಜಿ ಬೋಂಡ ಇದು ಯಾವುದೂ ಇಷ್ಟ ಆಗೋಲ್ಲ, ಈ ರೀತಿ ರೆಸಿಪಿಗಳೇ ಇಷ್ಟ ಆಗೋದು. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಸೊ ಈ ಒಂದು ಮಸಾಲೆಗಳೇನಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಪನ್ನೀರ್ ಏನಿದೆ ಅದನ್ನು ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ನಾವು ಅದನ್ನು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕಾಗತ್ತೆ. ಈ ಒಂದು ಕ್ಯೂಬ್ಸ್ಗಳು ಅಂದರೆ ನಮಗೆ ತೀರಾ ಸಣ್ಣನೂ ಆಗಬಾರ್ದು, ಹಾಗೆ ತೀರಾ ದಪ್ಪನೂ ಆಗಬಾರ್ದು. ಆ ರೀತಿ ಒಂದು ಸೈಜನ್ನು ನೋಡಿಕೊಂಡು ಈ ರೀತಿ ಬಾಕ್ಸ್ ಬಾಕ್ಸ್ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ತಿಂದಾಗ ಒಂಥರ ಸ್ಪಾಂಜ್ ರೀತಿ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಪನ್ನೀರ್ ಟಿಕ್ಕಾ ಮಾಡಲಿಕ್ಕೆ ಅಂತ ಹೇಳಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಒಂದು ಬೌಲ್ಗೆ ನಾನಿಲ್ಲಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಮೊದಲೇ ಏನು ಮಸಾಲೆನ ನಾವು ಎತ್ತಿಟ್ಕೊಂಡಿದ್ದೆ ಅಂದರೆ ಅಚ್ಕಾರದ ಪುಡಿ ಆಗಿರ್ಬೋದು, ಗರಂ ಮಸಾಲ ಮತ್ತು ಕೊತ್ತಂಬರಿ ಪುಡಿ, ಮೆಣಸಿನ ಪುಡಿ ಮತ್ತು ಕಸ್ತೂರಿ ಮೇಥಿ, ಅರಿಶಿನ ಇದೆಲ್ಲ ಏನು ತೊಗೊಂಡಿದ್ವಿ ಅದನ್ನೆಲ್ಲ ನಾವು ಆ ಮೊಸರು ಒಳಗಡೆನೆ ಹಾಕಿ ಅದಾದ ನಂತರ ಒಂದು ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಮಸಾಲೆಗಳೆಲ್ಲ ಆ್ಯಡ್ ಮಾಡಿದ್ಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಇದಕ್ಕೆ ಮೊಸರು ಏನಾದರೂ ಸಾಕಾಗಲಿಲ್ಲ ಅಂದರೆ ಜಸ್ಟ್ ಇನ್ನೊಂದು ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ನೀರು ಎಲ್ಲ ಏನು ಹಾಕ್ಲಿಕ್ಕೆ ಹೋಗಬಾರ್ದು, ಜಸ್ಟ್ ಮೊಸರನ್ನೇ ನಾವು ಈ ರೀತಿ ಕಲಿಸ್ಕೊಂಡು ಈ ರೀತಿ ಒಂದು ಕನ್ಸಿಸ್ಟೆನ್ಸಿನ ನಾವು ಅದಕ್ಕೆ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಕಲರ್ ನಿಮಗೆ ಸ್ವಲ್ಪ ಬೇರೆ ರೀತಿಯೇ ಕಾಣ್ತಾ ಇರ್ಬೋದು, ಬಟ್ ಇಲ್ಲಿ ನಮಗೆ ಸ್ವಲ್ಪ ರೆಡ್ಡಿಶ್ ಥರನೇ ಇತ್ತು. ಬಟ್ ಕ್ಯಾಮ್ರಾ ಸ್ವಲ್ಪ ನೈಟ್ ಆಗಿದ್ದರಿಂದ ಸ್ವಲ್ಪ ಕ್ಯಾಮ್ರಾ ಕ್ವಾಲಿಟಿ ಇನ್ನೂ ಕಡಿಮೆ ಇರೋದ್ರಿಂದ ನಿಮಗೆ ಬೇರೆ ರೀತಿ ಕಲರ್ ಕಾಣ್ತಾ ಇರ್ಬೋದು. ಬಟ್ ಇದು ಒಂಥರ ಯೆಲ್ಲೋಯಿಶ್ ರೆಡ್ಡಿಶ್ ಮಿಕ್ಸ್ ಆದಂಗೆ ಕಲರ್ ಕಾಣ್ತಾ ಇದೆ. ಸೊ ಈ ಒಂದು ಮಸಾಲೆಗಳೆಲ್ಲ ಮಿಕ್ಸ್ ಮಾಡಿ ಅದಾದ ನಂತರ ಸ್ವಲ್ಪ ಕಡಲೆ ಹಿಟ್ಟು ಏನು ತೊಗೊಂಡಿದ್ವಿ ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಅದಾದ ನಂತರ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಾಕೋಬೇಕಾಗುತ್ತೆ. ಸೊ ಅರ್ಧದಷ್ಟು ನಿಂಬೆಹಣ್ಣು ಹಾಕಿ ಸೊ ಅದನ್ನು ಮತ್ತೆ ಒಂದು ಸರಿ ಚೆನ್ನಾಗಿ ಕಲಸಿ ಇಟ್ಕೊಂಡು ಅದಾದ ನಂತರ ನಾವು ಪೀಸಸ್ ಏನು ಮಾಡ್ಕೊಂಡಿದ್ದೀವಿ, ಈರುಳ್ಳಿ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಹಾಗೆಯೇ ಕ್ಯೂಬ್ಸ್ ಏನಿದೆ ಪನ್ನೀರ್ದು ಕ್ಯೂಬ್ಸ್ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ಸೊ ಅದನ್ನೆಲ್ಲ ಆ್ಯಡ್ ಮಾಡಿ ಅದಾದ ನಂತರ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಸೊ ಅದಾದ ಅದಾದ ನಂತರ ನಾವು ಒಂದು ತರ್ಟಿ ಮಿನಿಟ್ಸ್ ಆದರೂ ಒಂದು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು, ಅಥವಾ ನೀವು ಫ್ರಿಜ್ಜಲ್ಲಾದರೂ ಇಟ್ಟು ಅದಾದ ನಂತರ ಕೂಡ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಮಗೆ ಮಾರ್ಕೆಟಲ್ಲಿ ಟೂತ್ ಪಿಕ್ ಅಂತ ಸಿಗುತ್ತೆ. ಈ ರೀತಿ ಗೋಬಿಗೆಲ್ಲ ಚಿಕ್ಕ ಚಿಕ್ಕದು ಸಿಗುತ್ತಲ್ವ, ಅದೇ ರೀತಿ ಈ ಒಂದು ಪನ್ನೀರ್ ಟಿಕ್ಕಾ ಮಾಡಲಿಕ್ಕೆ ಅಂತ ಹೇಳಿ ಉದ್ದವಾಗಿರುವಂತಹ ಪಿಕ್ಸ್ ನಮಗೆ ಸಿಗುತ್ತೆ. ಅದು ಆನ್ಲೈನಲ್ಲಾದ್ರೂ ತೊಗೋಬೋದು ಅಥವಾ ನಿಮಗೆ ಜನರಲ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಸೊ ಅದನ್ನಾದರೂ ತೊಗೋಬೋದು. ನನಗೆ ಸಡನ್ನಾಗಿ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ ಇದು ಮಾಡಬೇಕು ಅಂತ, ಹಾಗಾಗಿ ನಾನು ತರಿಸಿರಲಿಲ್ಲ. ಬಟ್ ಒಂದು ಹೊಸ ಕಡ್ಡಿ ಪೊರ್ಕೆ ಇತ್ತು. ಈ ರೀತಿ ಕಡ್ಡಿಗಳು ನಮಗೆ ಊರಲ್ಲಿ ಸಿಗುತ್ತೆ. ಆವಾಗೆಲ್ಲ ಮುತ್ಕದೆಲೆ ಅಂತ ಸಿಗ್ತಿತ್ತಲ್ವ, ಅದರೆಲ್ಲ ಎಲೆ ಎಣಿಲಿಕ್ಕೆ ಅಂತ ಈ ರೀತಿ ಕಡ್ಡಿಗಳನ್ನ ಇಟ್ಕೊತಾ ಇದ್ರು. ಆ ಕಡ್ಡಿಗಳು ನನ್ನ ಹತ್ರ ಇತ್ತು, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಮೊದಲು ಹೇಳ್ತಾ ಇದ್ದೀನಿ ನಾನು, ಆ್ಯಕ್ಚುಲಿ ಇದು ಯೂಸ್ ಮಾಡಿಲ್ಲ, ಹೊಸದಾಗಿರೋದ್ರಿಂದ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಯೂಸ್ ಮಾಡಿರೋದಾಗಿದ್ದರೆ ಖಂಡಿತ ನೀವು ಅದನ್ನು ಯೂಸ್ ಮಾಡಬೇಡಿ. ಸೊ ಈ ರೀತಿ ಅದನ್ನೆಲ್ಲ ಆಲ್ಟರ್ನೇಟಿವ್ ಆಗಿ ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ ಮತ್ತು ನೆಕ್ಸ್ಟ್ ಬಂದು ಪನ್ನೀರು ಈ ರೀತಿ ರೆಡಿ ಮಾಡಿಕೊಂಡು ಅದನ್ನು ಇಟ್ಕೊಂಡಿದ್ದೀನಿ. ಒಂದು ತ್ರೀ ಪೀಸಸ್ ಒಟ್ಟಿಗೆ ರೆಡಿ ಮಾಡಿಕೊಂಡು ಅದಾದ ನಂತರ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸೊ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಗ್ರಿಲ್ ಪ್ಯಾನ್ ಆ ಥರ ಏನಾದ್ರು ಇದ್ದರೆ ಅದರಲ್ಲೂ ಕೂಡ ರೆಡಿ ಮಾಡ್ಕೋಬೋದು. ನಾನು ಅದನ್ನು ಡೈರೆಕ್ಟಾಗಿ ತವಾ ಮೇಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು. ಮಕ್ಕಳಿಗೆ ನಿಜ ತುಂಬ ಇಷ್ಟ ಆಗುತ್ತೆ ಈ ಥರ ರೆಸಿಪೀಸ್. ಏನಾದರೂ ಸ್ಪೆಷಲಾಗಿ ಈ ಥರ ಏನೋ ಮಾಡಿಕೊಟ್ಟಾಗ ತುಂಬ ಆಸೆಪಟ್ಟು ತಿಂತಾರೆ. ನಾವು ಹಿಂದಿನ ಕಾಲದ ಥರ ಹಳೆ ಬಜ್ಜಿ ಬೋಂಡ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳಂತೂ ಖಂಡಿತ ತಿನ್ನಲ್ಲ, ನಾವೇ ತಿನ್ನಬೇಕಷ್ಟೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ಸ್ಪೆಷಲ್ ಆಗಿರುತ್ತೆ. ಇದನ್ನು ಸಾಸ್ ಜೊತೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡೋದು ತಿಳಿಸೋದನ್ನು ಮರಿಬೇಡಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್.
ಆಗಿರುತ್ತೆ.
I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇವತ್ತಿನ ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next vlog. Thank you for watching.
ಆಗಿರುತ್ತೆ.
Bye, take care.